Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ರೈತರಿಗೆ ಅನುಕೂಲ ಆಗಲಿ ಅಂತ ಸರ್ಕಾರದವರು ಎಷ್ಟೋ ಯೋಜನೆಗಳನ್ನು ತಂದಿದ್ದಾರೆ. ಅಂಥದ್ರಲ್ಲಿ ಈ ಒಂದು ಯೋಜನೆಯಲ್ಲಿ ರೈತರಿಗೆ ಸುಮಾರು 10,000 ಅಷ್ಟು ಸಹಾಯಧನ ಇವರ ಬ್ಯಾಂಕ್ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಈ ಒಂದು ಯೋಜನೆ ಯಾವುದು ಮತ್ತು ಇದನ್ನು ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರ ಈ ವಿಡಿಯೋ ನೋಡಿ. ಮತ್ತು ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ರೈತರ ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗುವಂತಹ ಎಷ್ಟೋ ಯೋಜನೆಗಳನ್ನು ಸರ್ಕಾರದವರು ತಂದಿದ್ದಾರೆ. ಅಂಥ ಯೋಜನೆಗಳ ರಸಗೊಬ್ಬರ ಇರ್ಬೋದು ಅಥವಾ ಬೆಳೆ ಬೆಳೆಯಲು ಅನುಕೂಲವಾಗುವಂಥ ಬೀಜ ಖರೀದಿ ಮಾಡೋದಿರ್ಬೋದು, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಆರ್ಥಿಕ ನೆರವನ್ನು ಸರ್ಕಾರ ಒದಗಿಸಿಕೊಡುತ್ತೆ. ಮತ್ತು ರೈತರೇನಾದರೂ ಸಾಲ ಮಾಡ್ಕೊಂಡಿದ್ರೆ ಅದಕ್ಕೆ ಒಂದು ಅವ್ರಿಗೆ ಅನುಕೂಲ ಆಗಲಿ ಅಂತ ಸಬ್ಸಿಡಿಗಳನ್ನು ಸಹ ಅವರು ರಿಲೀಸ್ ಮಾಡ್ತಾರೆ. ಅಂಥ ಒಂದು ಯೋಜನೆಗಳಲ್ಲಿ ಇವಾಗ ಒಂದು ಹೊಸ ಯೋಜನೆ ಒಂದು ಬಿಟ್ಟಿದ್ದಾರೆ. ಏನು ಅಂದರೆ ಸಿರಿಧಾನ್ಯಗಳ ಯೋಜನೆ, ಅಂದರೆ ರೈತ ಸಿರಿ ಯೋಜನೆಯನ್ನು ಇವಾಗ ಅವರು ಘೋಷಣೆ ಮಾಡಿದ್ದಾರೆ. ಇದರಿಂದ ಸಹಾಯಧನ ಪಡೆದು ಕೃಷಿ ಚಟುವಟಿಕೆಗಳನ್ನು ಇನ್ನಷ್ಟು ಉತ್ತಮಗೊಳಿಸ್ಬೋದು, ರೈತರಿಗೆ ತುಂಬ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ರೈತ ಸಿರಿ ಯೋಜನೆಯನ್ನು ತಂದಿದ್ದಾರೆ. ಏನಿದು raithasiriyojane ಅಂತ ಅಂದರೆ, ಸಿರಿಧಾನ್ಯಗಳನ್ನು ಬೆಳಿಬೇಕು ಅನ್ನೋ ಒಂದು ಉದ್ದೇಶಕ್ಕಂದರೆ ರೈತರು ಯಾರ್ಯಾರು ಸಿರಿಧಾನ್ಯಗಳನ್ನು ಬೆಳೀತಾರೋ ಅವ್ರಿಗೆ ಪ್ರೋತ್ಸಾಹ ಸಲುವಾಗಿ ಈ ಒಂದು ರೈತ ಸಿರಿ ಯೋಜನೆಯನ್ನು ರಾಜ್ಯ ಸರ್ಕಾರ ತಂದಿದೆ. ಮತ್ತು ಈ ಒಂದು ಯೋಜನೆಯಲ್ಲಿ ಧಾನ್ಯ ಬೆಳೆಯುವುದಕ್ಕೆ ಬೇಕಾಗಿರುವಂಥ ಬೀಜಗಳು ಮತ್ತು ರಸಗೊಬ್ಬರ ಪೂರೈಕೆಗಾಗಿ ಸರ್ಕಾರವು 10,000ವನ್ನು ಇವರ ಒಂದು ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾರೆ. ನೇರವಾಗಿ ಒಂದು ಬ್ಯಾಂಕ್ ಅಕೌಂಟ್ಗೆ ಹಾಕುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಒಂದು ಉತ್ತಮ ಆರೋಗ್ಯವನ್ನು ಪಡ್ಕೊಳ್ಳೋದಕ್ಕೆ ಸಿರಿಧಾನ್ಯದ ಬಳಕೆ ಒಂದು ಪ್ರಮುಖವಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ಜಾಗೃತಿ ಮೂಡಿಸ್ಬೇಕು, ಅಂದರೆ ರೈತರಲ್ಲಿ ಜಾಗೃತಿ ಮೂಡಿಸ್ಬೇಕು ಮತ್ತು ಅವ್ರಿಗೂ ಸಹ ಬೆಳೆ ಬೆಳೆಯಬೇಕು, ಬೆಳೆಯನ್ನು ಬೆಳೆಯಲು ಪ್ರೋತ್ಸಾಹ ನೀಡಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ಒಂದು ರೈತ ಸಿರಿ ಯೋಜನೆಯಲ್ಲಿ ಹಂತ ಹಂತವಾಗಿ ಅವ್ರಿಗೆ ರೈತರಿಗೆ ಟ್ರೈನಿಂಗನ್ನು ಸಹ ಕೊಡ್ತಾರೆ. ಮತ್ತು ಇನ್ನೊಂದೇನು ಅಂದರೆ, ಈ ಒಂದು ಸಿರಿಧಾನ್ಯಗಳನ್ನು ಉತ್ತಮವಾಗಿ ಮಳೆಯಾಗುವ ಪ್ರದೇಶಗಳಲ್ಲೇ ಬೆಳಿಬೋದು ಅಂತ ಕೆಲವರು ಅಂದ್ಕೊಂಡಿರ್ತಾರೆ. ಬಟ್ ಮಳೆ ಇಲ್ಲದೇ ಇರೋ ಪ್ರದೇಶಗಳಾದ ಶುಷ್ಕ ಭೂಮಿ ಹೊಂದಿರುವಂಥ ಮಣ್ಣಿನಲ್ಲೂ ಸಹ ನೀವು ಈ ಸಿರಿಧಾನ್ಯಗಳನ್ನು ಬೆಳಿಬೋದು ಅನ್ನೋದ್ರ ಬಗ್ಗೆ ಅವರಿಗೆ ಸಂಪೂರ್ಣ ತರಬೇತಿನ ಸಹ ಈ ಒಂದು ಯೋಜನೆಯ ಮೂಲಕ ಕೊಡ್ತಾರೆ.
ಮತ್ತು ಈ ಒಂದು ಯೋಜನೆಗೆ ಅಪ್ಲೈ ಮಾಡೋಕ್ಕೆ ಒಂದು ಕಂಡೀಷನ್ ಏನಿದೆ ಅಂದರೆ, ಯಾರು ರೈತರು ಇರ್ತಾರೋ ಅವ್ರಿಗೆ 1 ಹೆಕ್ಟೇರ್ ಜಮೀನು ಇರಬೇಕಾಗಿರುತ್ತೆ. ಅದು ಒಂದು ಖಂಡಿತವಾಗಿ ಇರಬೇಕು, ಅಂದರೆ ಕಡ್ಡಾಯ ಆಗಿದೆ. 1 ಹೆಕ್ಟೇರ್ ಭೂಮಿ ಯಾರಿಗಿರುತ್ತೋ ಅವ್ರಿಗೆ ಈ ಒಂದು ಯೋಜನೆಯ ಒಂದು ಪ್ರಯೋಜನ ಪಡ್ಕೋಬೋದು. ಮತ್ತು ಅಪ್ಲೈ ಮಾಡಿ 10,000 ರೂಪಾಯಿನ ಇವರು ಪಡ್ಕೋಬೋದಾಗಿದೆ. ಮತ್ತು ಈ ಒಂದು ಯೋಜನೆಯಲ್ಲಿ ಎರಡು ಕಂತುಗಳಲ್ಲಿ ಹಣನ ಜಮೆ ಮಾಡ್ತಾರೆ. ಒಂದು ಕಂತಿನಲ್ಲಿ 6,000, ಇನ್ನೊಂದು ಕಂತಿನಲ್ಲಿ 4,000 ಥರ 10,000 ರೂಪಾಯಿನ ಇವರು ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾರೆ. ಮತ್ತು ಈ ಒಂದು ಯೋಜನೆಗೆ ನೀವು ಅಪ್ಲೈ ಮಾಡೋದಕ್ಕೆ ಏನೇನು ದಾಖಲೆಗಳು ಬೇಕಾಗುತ್ತೆ ಅಂದರೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ರೇಷನ್ ಕಾರ್ಡು, ಮತ್ತು ನಿಮ್ಮ ಅಡ್ರೆಸ್ ಪ್ರೂಫು, ಭೂಮಿ ಪತ್ರ ಅಥವಾ ಪಹಣಿ ಪತ್ರ ಅಂತ ಕರೀತಾರಲ್ಲ ಅದು ಬೇಕಾಗುತ್ತೆ, ಮತ್ತು ಬ್ಯಾಂಕ್ ಡೀಟೇಲ್ಸು, ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ ಇದ್ದರೆ ನೀವು ಇಷ್ಟು ಇದ್ದರೆ ನೀವು ಈ ಒಂದು ಅಪ್ಲೈ ಮಾಡ್ಬೋದು. ಮತ್ತು ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು ಅಂದರೆ, ತೋಟಗಾರಿಕಾ ಇಲಾಖೆಯ ಸ್ಥಳೀಯ ಕಚೇರಿಗೆ ಹೋಗಿ ನೀವು ರೈತ ಸಿರಿ ಯೋಜನೆಗೆ ಅಪ್ಲೈನ ಮಾಡ್ಬೋದಾಗಿದೆ. ಈ ಒಂದು ಯೋಜನೆಗೆ ನೀವು ಆನ್ಲೈನಲ್ಲೂ ಸಹ ಅಪ್ಲೈ ಮಾಡ್ಬೋದು. ಯಾವುದು ಅಧಿಕೃತ ವೆಬ್ಸೈಟ್ ಇರುತ್ತಲ್ಲ, ರೈತ ಕೃಷಿ ಅಂದರೆ KSDA ಅನ್ನೋ ಅಧಿಕೃತ ವೆಬ್ಸೈಟ್ಗೆ ಹೋಗಿ ನೀವು ಅಲ್ಲಿ ರೈತ ಸಿರಿ ಅಂತ ಒಂದು ಯೋಜನೆ ಇರುತ್ತೆ, ಅಲ್ಲಿ ಹೋಗಿ ನೀವು ಆನ್ಲೈನಲ್ಲೂ ಸಹ ಅಪ್ಲೈ ಮಾಡ್ಬೋದಾಗಿದೆ. ಯಾರಿಗಾದ್ರು ಗೊತ್ತಾಗಿಲ್ಲ ಅಂದರೆ ತೋಟಗಾರಿಕೆ ಇಲಾಖೆಗೆ ಹೋಗಿ ಸಹ ನೀವು ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಕೋಬೋದು. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳು ಆಗಿರ್ಬೋದು, ಗೌರ್ಮೆಂಟ್ ಜಾಬ್ಗಳಾಗಿರ್ಬೋದು, ಯಾವುದೇ ಒಂದು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಚಾನಲಲ್ಲಿ ನಿರಂತರವಾಗಿ ಒಂದು ಯೂಸ್ಫುಲ್ ಆದಂಥ ಕಂಟೆಂಟನ್ನು ನಾನು ಅಪ್ಡೇಟ್ ಮಾಡ್ತಾನೇ ಇರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.